ಇಲ್ಲ, ಬಾಳೆಹಣ್ಣು ಇಲ್ರಿ.
ಈ ಮಗು
ಸಾಯಿಬಾಬಾ ಹೊಸ ವರ್ಷಕ್ಕ ಎಲ್ರಿಗೂ ಒಳ್ಳೇದ್ ಮಾಡ್ಕ ಮುತ್ತೈತನ ಮಾಡ್ತೀವಿ.
ನನ್ನ ಜೀವನದಾಗೆ ಫಸ್ಟ್ ಟೈಮ್ ಪ್ರೀ ವೆಡ್ಡಿಂಗ್ ಮಾಡ್ಕೊಳಕ್ ಹೋಗಿ ಭಾಳ ಮಂದಿ ಕಡೆ ಬೈಸ್ಕೊಂಡ್ಬಿಟ್ಟಿದ್ದೇವ ಅಂದ್ರೆ ಏನಂತ ಹೇಳಿ.
ಅಣ್ಣ ಯಾಕೆ ಹಿಂಗೆ ಕಲರ್?
ಅಣ್ಣ ಅಣ್ಣ ಅಂದ್ ಭಾಳ ಇತ್ತು ಅವಾಗ.
ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. Welcome back to my YouTube channel. ಈ ವ್ಲಾಗ್ ಅಂಗಾರಿಕ ಸಂಕಷ್ಟ ದಿನದ್ದು. ನಾನು ಯಾವತ್ತೂ ಸಂಕಷ್ಟ ಮಾಡಿಲ್ಲ, ಈ ಅಂಗಾರಿಕ ಸಂಕಷ್ಟನೂ ಮಾಡಿಲ್ಲ. ನಾನು ಮಾಡೋದು ಅಷ್ಟೇ, ವರ್ಷಕ್ಕೆ ಇಪ್ಪತ್ತೊಂದು ದಿನ ಸಿದ್ಧಿವಿನಾಯಕ ಪೂಜೆ ಅಷ್ಟೇ ಮಾಡ್ತಿದ್ದೆ. ಯಾವುದೇ ರೀತಿ ಸಂಕಷ್ಟ ಮಾಡೇ ಇಲ್ಲ. ಯಾಕೋ ಅನ್ಸಾತಿತ್ತು ನನಗೆ ಈ ಸಲ ಮಾಡಬೇಕು ಅಂತ ಹೇಳಿ ಭಾಳ ಅನ್ಸಾಕತ್ತಿತ್ತು. ಅದಕ್ಕೆ ನಮ್ಮ ಹುಡುಗಿಯರಿಗೆ ಹೇಳಿದೆ, ನನಗೂ ಮಾಡ್ಬೇಕು ಅನ್ಸಾಕತ್ತದ ಅಂಥೇಳಿ. ಅದಕ್ಕೆ ಅವ್ರು ಹೇಳಿದ್ರು, ಅಕ್ಕ ನನಗೂ ಮಾಡ್ಬೇಕು ಅನ್ಸಾಕತ್ತದ ಅಂಥೇಳಿ ಅವರು ಹೇಳಿದ್ರು. ಹೀಗಾಗಿ ಎಲ್ಲರೂ ಸೇರಿ ಸಂಕಷ್ಟ ಮಾಡಿದ್ವಿ. ಮಾಡಿ ಬೆಳಗ್ಗೆನೇ ಬೇಗ ಸಲೂನ್ ಕಡೆ ಬಂದು ಅಲ್ಲೇ ಫಸ್ಟ್ ಹನುಮಾನ್ ದೇವ್ರ ಗುಡಿಗೆ ಹೋಗಿ, ಅದಾದಮೇಲೆ ನೆಕ್ಸ್ಟ್ ಗಣೇಶನ ಗುಡಿಗೆ ಹೋಗಿದ್ವಿ.
ಏನ್ ಮಾಡೋದು, ಏನ್ ಹೇಳೋದು? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ನೋಡಿದ್ರಲ್ಲ ಎಷ್ಟು ರಶ್ ಇತ್ತು ಗಣೇಶ ಟೆಂಪಲ್. ಅದ್ರಾಗೂ ಅಂಗಾರಿಕ ಸಂಕಷ್ಟ ಬಂದದಲ್ಲ, ಪ್ರತಿಯೊಬ್ಬರು ಮಾಡ್ತಾರೆ ಇದನ್ನು. ಅವತ್ತಿನ ದಿನ ಏನೂ ತಿಂದಿರಲಿಲ್ಲ, ಆದರೂ ಸ್ವಲ್ಪನೂ ಸಾಯಂಕಾಲ ತನಕ ಆಯಾಸ ಆಗಿರಲಿಲ್ಲ ನಮಗೆ. ಇಲ್ಲಿ ಸಾಯಂಕಾಲ ಮನೆಗೆ ಬಂದು ಮತ್ತೊಂದು ಸಲ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡಾತೀನಿ ನಾನು. ಸಂಕಷ್ಟ ನಾನು ಮತ್ತು ನಮ್ಮ ಭಾವಜಿಯವರು ಮಾಡಿದ್ವಿ. ನಮ್ಮ ಮನೆಯವರು ಮಾಡಲ್ಲ ಉಪವಾಸ, ನಮ್ಮ ಕೋ ಸಿಸ್ಟರ್ನು ಪಾಪು ಇನ್ನೂ ಸಣ್ಣ ಅದಾವಲ್ಲ, ಸೊ ಅವರು ಉಪವಾಸ ಮಾಡೋಕ್ಕಾಗಂಗಿಲ್ಲ.
ನೋಡ್ರಿ ನಮ್ಮ ಗಣಪತಿ ಪೂಜೆ ಹೆಂಗಾಗೈತೆ ಅಂಥೇಳಿ ಸುಮ್ಮ ಸಿಂಪಲ್ಲಾಗೆ ಮಾಡೀವಿ. ನಾ ಎಲ್ಲ ಪೂಜೆ ರೆಡಿ ಮಾಡೋದ್ರೊಳಗಡೆನೆ ನಮ್ಮ ಬಾವ್ಜಿ ಬಂದರು ಹಾಸ್ಪಿಟಲಿಂದ. ಬಂದು ಅವರು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ನಾ ಆರತಿ ಹಚ್ಚಿಡಾಕತ್ತೀನಿ. ಆ ಕಡೆ ಸೈಡ್ ಬೈ ಸೈಡ್ ನಮ್ಮ ಅತ್ತೆಯವ್ರೂ ಅಡುಗೆ ಮಾಡಾತಿದ್ರು. ಈ ಪೂಜೆ ಮಾಡ್ಕೊತ ಹಾಗೆ ಚಂದ್ರನ ಪೂಜೆನೂ ಮಾಡ್ಕೊಂಡು ಬಂದ್ವಿ. ಕರ್ಪೂರ ಆರತಿ ಮಾಡಿ ಎಡೆ ಹಿಡಿದು ಊದಿನ ಕಡ್ಡಿ ಬೆಳಗಿ ಬಂದ್ವಿ. ಈ ವ್ರತ ಕೆಲವೊಬ್ಬರು ನೀರನ್ನು ಕುಡಿಲಾರ್ದೇ, ಚಾನು ಕುಡಿಲಾರ್ದೇ, ಏನೂ ತೊಗೊಳಾರ್ದೇ ಮಾಡ್ತಾರೆ. ಕೆಲವೊಬ್ಬರು ಹಾಲು ಮತ್ತು ಚಹಾ, ಎಳನೀರು ಈ ಥರ ತೊಗೋತಾರೆ. ಕೆಲವೊಬ್ಬರು ನಿರಂಕಾರ ಅಂದ್ರೆ ಸಾಯಂಕಾಲನೂ ಏನೂ ತೊಗೊಳಂಗಿಲ್ಲ, ಬರೀ ನೀರು ಕುಡಿದು ಅದೇನು ಮೋದಕ ಮಾಡಿರ್ತಾರಲ್ಲ ಮೋದಕ ಅಷ್ಟೇ ತಿಂತಾರೆ. ಇನ್ನು ಕೆಲವೊಬ್ಬರು ಸಾಬುದಾನಿ ತಿಂತಾರೆ. ಇನ್ನು ಕೆಲವೊಬ್ಬರು ಊಟನೇ ಮಾಡಿಬಿಡ್ತಾರೆ. ಅವ್ರವ್ರ ಇಚ್ಛಾ ಪ್ರಕಾರ ಮಾಡ್ತಾರೆ. ಯಾರ್ದು ಹಶ್ವಿಂದ ಕ್ಯಾಪಬಿಲಿಟಿ ಎಷ್ಟದ ಅಷ್ಟು ನೋಡ್ಕೊಂಡು ಮಾಡ್ತಾರೆ. ಈ ಮನ್ಯಾಗ ಪೂಜೆ ಪುನಸ್ಕಾರ ಅನ್ನೋದು ಎಷ್ಟು ಒಳ್ಳೇದಂತಂದ್ರೆ ಮನಸ್ಸು ಶಾಂತಿ ಇದ್ದು ಬಿಡ್ತೈತಿ. ಧೂಪ ದೀಪ ಆರತಿ ಎಷ್ಟು ಆ ಮನೆಯೊಳಗೆ ಎಷ್ಟು ಚಲೋ ಅನ್ನಿಸ್ತದಂತಂದ್ರೆ ಆ ದೇವರ ನೆರಳೊಳಗೆ ಇದ್ದೀವೇನೋ ಅನ್ನಿಸ್ಬಿಡ್ತೈತಿ. ಈ ಅಂಗಾರಿಕ ಸಂಕಷ್ಟದ ನೆಕ್ಸ್ಟ್ ಡೇ ಸಾಯಿಬಾಬಾ ಟೆಂಪಲ್ ಒಳಗೆ ಜಾತ್ರೆ ಇತ್ತು. ಏಳು ದಿನ ಇರ್ಲಕ್ಕಾಗಿನೇ ಅಲ್ಲಿ ದೊಡ್ಡ ಜಾತ್ರೆ ಮಾಡ್ತಾರೆ. ನಮ್ಮ ಮನೇದು ಒಂದು ಹೆಸರು ಬರ್ಸಿದ್ರು ಅಲ್ಲಿ ಮುತ್ತೈತನಕ್ಕೆ. ಐದುನೂರು ಜನದ ಮುತ್ತೈತನ ಇರ್ತೈತಿ. ಅಲ್ಲಿ ಐದುನೂರು ಜನ ಹೋಗಿ ಟೋಟಲ್ ಎಂಟುನೂರು ಜನನೇ ಆಯಿತು. ಇವಾಗ ನಾನು ಅಲ್ಲಿಗೆ ಹೋಗಕ್ಕೆ ರೆಡಿ ಆಗತ್ತೀನಿ.
ನಾ ಬರ್ಬೇಕಂದ್ರೆ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು, ಇನ್ನೂ ಹನ್ನೊಂದು ಆಗಿರಲಿಲ್ಲ ಅನ್ಕೋತೀನಿ. ನಮ್ಮ ಮನೆಯವ್ರು ಕರ್ಕೊಂಬಂದ್ಬಿಟ್ರು. ನಮ್ಮ ಹುಡುಗಿಯರು ಬರೋದು ಲೇಟ್ ಆಯಿತು. ಹೀಗಾಗಿ ಸ್ವಲ್ಪ ನೋಡಿರಿ ಎಷ್ಟು ಜನ ಬಂದು ಕುಂತಾರತ್ತಂದ್ರೆ ಜಸ್ಟ್ ಐದುನೂರು ಜನದ್ದು ಮುದೇತನ ಇತ್ತಲ್ಲಿ, ಎಂಟುನೂರೇನೋ ಮ್ಯಾಲೆ ಹೋಗ್ಯದಂತ. ನಾ ಸೆವೆಂತ ಏಯ್ತ ಇರ್ಬೇಕಾದ್ರೂ ಈ ಗುಡಿಗೆ ಬರ್ತಿದ್ವಿ ಸಾಯಿಬಾಬಾ ಟೆಂಪಲ್ಲಿಗೆ. ಅವಾಗ ಹೆಂಗಿರ್ತಿತ್ತು ಅಂತಂದ್ರೆ ಜಸ್ಟ್ ನಾಲ್ಕು ಪರ್ಸಿಲೆ ಇತ್ತು. ಅದು ನಾನೇ ನನ್ನ ಕಣ್ಣಾರೆ ನೋಡೀನಿ. ನಾಲ್ಕು ಪರ್ಸಿ ಸೈಡ ಎರಡು, ಮ್ಯಾಲೆ ಒಂದು, ಹಿಂದೆ ಒಂದು, ಟೋಟಲ್ ನಾಲ್ಕು ಪರ್ಸಿಯಿಂದ ಒಂದು ಒಬ್ರು ಯಾರೋ ಏನು ಗೊತ್ತಿಲ್ಲ ಹೆಂಗೆ ಪೂಜೆ ಮಾಡಿದ್ರು ಅಂಥೇಳಿ ಅಲ್ಲೇ ಪೂಜೆ ಮಾಡಿ ಅವ್ರೇನೋ ಬೇಡ್ಕೊಂಡಿದ್ರತ್ತ, ಅದು ಆಯ್ತಂತ. ಅದು ಆದ್ಮೇಲೆ ಒಬ್ಬರು ಒಬ್ಬರು ಆ ಗುಡಿಗೆ ಸಹಾಯ ಮಾಡಿ ಆ ಗುಡಿ ಇವತ್ತು ಇಲ್ಲಿಗೆ ಬಂದುಬಿಟ್ಟೈತೆ ನೋಡ್ರಿ. ಅಲ್ಲಿ ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆಕೋತ ಹೊಂಟೈತಿ ಅಲ್ಲಿ ಗುಡಿ. ಅಲ್ಲಿ ಅದೇ ಥರನೂ ದೈವಶಕ್ತಿನೂ ಹಾಗೆ ಐತಿ. ಇಲ್ಲಿ ಬಿಸಿಲಿಗೆ ಬಿಸ್ಲಾಗ ಕುಂತ್ಬಿಟ್ಟಿನಿ, ಬಿಸಿಲಿಗೆ ಕೈ ಚೊರ್ರ ತೋರಾಕತ್ತೈತಿ ನನಗೆ. ಬರೋಬ್ಬರಿ ಒಂದು ತಾಸು ಅಷ್ಟೇ ಸುಡು ಬಿಸಿಲೊಳಗೆ ಕುಂತಿದ್ದೆ ನಾ ಅಲ್ಲಿ. ನೋಡಿದ್ರೆಲ್ಲ ಎಷ್ಟು ಚಂದ ಆಯಿತು. ಅಷ್ಟು ಜನದ್ದು ಮುತ್ತೈತನ ಆಗ್ಬೇಕಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ. ನಾ ಲೇಟ್ ಮಾಡಿ ಬಂದಿದ್ದರಿಂದ ಸ್ವಲ್ಪ ನನಗೆ ದಂಡಿ ಸರಿಯಾಗಿ ಸಿಕ್ಕಿರಲಿಲ್ಲ. ಅದೇನೋ ಮುಂದೆ ಕೆಲವೊಂದು ಹೂವು ಹುಚ್ಚು ಹೋಗಿದ್ದು ಅನ್ನಿಸ್ತೈತಿ. ನಾ ಅಷ್ಟು ಲಕ್ಷ್ಯನೂ ಮಾಡಿಲ್ಲ. ವೀಡಿಯೋ ಆದಮೇಲೆ ವೀಡಿಯೋನೇ ನೋಡಿನ ಅದನ್ನು, ಮೊದಲಿಗೆ ಗೊತ್ತಾಗೇ ಇಲ್ಲ ನನಗೆ ಅದು ಹೂ ಬಿಚ್ಚದಂತ ಹೇಳಿ. ಅಲ್ಲಿ ನನಗೆ ಇನ್ಸ್ಟಾಗ್ರಾಮ್ ನೋಡಿದವರು, ಯೂಟ್ಯೂಬ್ದಾಗ ನೋಡಿದವರು ಇಷ್ಟು ಜನ ಮಾತಾಡ್ಸಿದ್ರಲ್ಲ, ಎಷ್ಟು ಖುಷಿ ಆಯಿತು ನನಗಂತಂದ್ರೆ, ಏ ಇಲ್ಲ ನಾವು ನೋಡಾತ್ತೀವ್ರಿ, ನಿಮ್ಮದೆಲ್ಲ ವೀಡಿಯೋಸ್ ನೋಡಾತ್ತೀವಿ, ಯೂಟ್ಯೂಬ್ದಾಗ ನೋಡಾತ್ತೀವಿ, ಮಸ್ತ್ ಮಾಡಾತ್ತೀರಿ, ನಾವು ನೋಡಿದ ಪಮ್ಮು ಹೆಂಗೋ ಐತ್ರಿ, ಈಗ ಹೆಂಗೆ ಆಗ್ಬಿಟ್ಟಿರಲ್ರಿ ಅಂಥೇಳಿ ಭಾಳ ಖುಷಿ ಆಯ್ತು ನನಗೆ. ಈ ಪ್ರೀತಿಗೆ ನಾ ಯಾವತ್ತೂ ಚಿರಋಣಿಯಾಗಿರ್ತೀನಿ.
ಸಾಯಿಬಾಬಾ ಹೊಸ ವರ್ಷಕ್ಕ ಎಲ್ರಿಗೂ ಒಳ್ಳೇದ್ ಮಾಡ್ಬೇಕು. ನಾವು ಪ್ರತಿ ವರ್ಷ ಐದ್ನೂರ ಒಂದು ಜನಕ್ಕ ಮುತ್ತೈತನ ಮಾಡ್ತೀವಿ. ಆರಾಮ. ವರ್ಷ ವರ್ಷ ಇನ್ನ ಹೆಚ್ಚಿಗೆ ಜನ ಸೇರ್ಲಿ, ಭಕ್ತಾದಿಗಳು ಸೇರ್ಲಿ, ಸಾಯಿಬಾಬಾ ಎಲ್ಲರ ಮೇಲೆ ಆಶೀರ್ವಾದ ತೋರ್ಲಿ ಅಂತ.
ಇವರು ಗೀತಾಕ್ಕ ಅಂಥೇಳಿ ಮೊದಲು ನನ್ನ ಕಸ್ಟಮರ್, ಅದಾದ್ಮೇಲೆ ನನ್ನ ಸ್ಟೂಡೆಂಟ, ಅದಾದ್ಮೇಲೆ ಇವಾಗ ನನ್ನ ಫ್ರೆಂಡ್ ಇವರು. ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಅಲ್ಲಿ ವೈಭವಿ ಮತ್ತು ಅರ್ಪಿತಾ ನಮ್ಮ ಮನೆಗೆ ಬಂದಾರ. ನಾನು ಕ್ಯಾಮ್ರಾ ಇಟ್ಟು ಸೈಡಿಗೆ ನಿಂತಿದ್ದೆ ಡೋರ್ ಹಿಂದೆ.
ನೋಡಿದ್ರಿ ಎಲ್ಲ ಹೆಂಗೆ ಮಾಡಿದ್ವಿ ಅಂತೇಳಿ. ಇದೇ ರೀತಿ ಚಂದನ ನಮ್ಮ ಸಲೂನ್ದಾಗರೆ ಚಂದನ ಇದೇ ಮಾಡೋದು ನೋಡ್ರಿ. ಯಾರ್ರೀ ಒಂದು ರೂಮಿಂದ ಇನ್ನೊಂದು ರೂಮಿಗೆ ಪಾಸ್ ಆಗಾಗ ಹೆದರ್ಸೋದೇ ಹೆದರ್ಸೋದೆ ಇದೇ ಮಾಡ್ತಿರ್ತೀವಿ ನಾವು ಚಂತನ. ಹಿಂಗಾಗಿ ನಮ್ಗೆ ಹೊಟ್ಟೆ ಬೋರ್ ಆಗಂಗಿಲ್ಲ. ಅದಾದ್ಮೇಲೆ ಅವರು ನಾಷ್ಟ ಮಾಡ್ಕೊಂಡು ಬಂದಿರಲಿಲ್ಲ ಅಂತ ಇಲ್ಲೇ ನಾಷ್ಟ ಮಾಡಿಕೊಟ್ಟೆ. ಅವ್ರ ಮ್ಯಾಲೆ ನೋಡ್ರಿ ಹೆಂಗೆ ನೋಡಾತ್ತಾರ, ನಮ್ಮ ಮದ್ವಿದು ಫ್ಯಾಮ್ಲಿ ಫೋಟೋ ನೋಡಾತ್ತಾರ ಅಂತ ಪರಿ. ಅವ್ರು ನಂಗೆ ಗೊತ್ತೇ ಇಲ್ಲ ಅವ್ರು ಏನು ನೋಡತ್ತಾರ ಅಂತ ಪರಿ ಮ್ಯಾಲ ಅಂಥೇಳಿ. ನೆಕ್ಸ್ಟ್ ಅವ್ರಿಗೆ ಕೇಳಾತೀನಿ, ವಿಡಿಯೋ ನೋಡ್ಕೊಂಡು ಕೇಳಾತೀನಿ, ಅವಾಗ ಹೇಳತ್ತಾರ ನಿಮ್ಮ ಮದ್ವೆ ಫೋಟೋ ನೋಡಾತಿದ್ದೇವೆ ನಾವು ಮ್ಯಾಲ ಅಂಥೇಳಿ. ಅವ್ರಿಗೆ ಸ್ವಲ್ಪ ನಾಷ್ಟ ಹಾಕ್ಕೊಟ್ಟೆ. ಅದು ಆದ್ಮೇಲೆ ಒಂದು ಮಸಾಲ ಟೀ ಕುಡಿದ್ವಿ ಎಲ್ಲರೂ. ಟೀ ಕುಡೋದಿನೇನು ಸಲೂನ್ಗೆ ಹೋಗ್ಬೇಕು ಅನ್ನೋದ್ರಾಗೆ ನಮ್ಮ ವೈಭವಿ ನನ್ನ ಮದ್ವೆ ಫೋಟೋ ನೋಡ್ಬೇಕಂತ ಹೇಳಿ ಅನ್ಸಿತ್ತು ಆಕಿಗೆ. ಆಕಿ ಬಂದಿದ್ಲು ನನ್ನ ಮದ್ವೆ ಟೈಮ್ದಾಗ, ಏನು ಓದಾತಿದ್ಲು ಗೊತ್ತಿಲ್ಲ, ಒಂದು ಸಿಕ್ಸ್ತ್ ಫಿಫ್ತ್ ಹಿಂಗಿರ್ಬೋದು ಬಂದಿದ್ಲು. ಬಟ್ ಆಕಿಗೆ ಅಷ್ಟು ತಿಳುವಳಿಕೆ ಇರಲಿಲ್ಲಲ್ಲ, ಅದಕ್ಕೆ ನಂಗೆ ಮದ್ವೆ ಫೋಟೋ ತೋರ್ಸಕ್ಕ ನಾನು ಮತ್ತು ಆಕಿಗೆ ಮದ್ವೆ ಫೋಟೋ ತೋರಿಸ್ದೆ.
ಅದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಸಾಕು. ನೀ ಇನ್ನ ಕುಡ್ದೇ ಇಲ್ಲ.
ಕುಡ್ದಿಲ್ಲಕ್ಕ, ಸೀನ್ ಬರಾತಿತ್ ಕೆಳಗಿಟ್ಟಿನಿ ಹೋಯ್ತು.
ನೀನಲ್ಲಿ ಮಾಡ್ದೆ ಮುಗೀತು. ಈಗ ಆಕೆ ಹೆಂಗ್ ಮಾಡ್ತಾಳ? ನೀನೇ.
ಚಿಟ್ಟಿನ ಹಂಗೆ ಮಾಡತ್ತಾಳಕ್ಕ.
ಹ್ಮ್.
ಇಲ್ಲ ಐತೆ ನೋಡ್ರಿ ನನ್ನ ಮದ್ವೆ album, pre wedding album. Pre wedding ಒಳಗೆ ನನ್ನ ಟೈಮ್ದಾಗ ಸಿಂದಗಿ ಒಳಗೆ ಫಸ್ಟ್ ಪ್ರೀ ವೆಡ್ಡಿಂಗ್ ಆಗಿದ್ದಂದ್ರೆ ಅದು ನಂದೇ. ಆ ಟೈಮ್ದಾಗ ಯಾರಿಗೂ ಗೊತ್ತಿರಲಿಲ್ಲ ಪ್ರೀ ವೆಡ್ಡಿಂಗ್ ಏನು ಅನ್ನೋದು ಅಂಥೇಳಿ. ಹಿಂಗಾಗಿ ಭಾಳ ಜನ ಬೈದಿದ್ರು ನನಗೆ. ನಮ್ಮ ರಿಲೇಷನ್ನೇ, ಹೊರಗಿನವ್ರೇನಲ್ಲ, ರಿಲೇಟಿವ್ಸೇ ಭಾಳ ಜನ ಬೈದಿದ್ರು, ಇಲ್ಲಾರ್ದೊಂದು ಮಾಡ್ತಾಳೆ ಹಂಗೆ ಹಿಂಗೆ ಅಂಥೇಳಿ ಬೈದ್ಬಿಟ್ಟಿದ್ರು.
ನಡಿ. ಇದು ಎಲ್ಲಿ ಅಕ್ಕ?
ಯಾವ್ದು? ಅವಾಗೆ ನನ್ನ ಜೀವನದಾಗೆ ಫಸ್ಟ್ ಟೈಮ್ ಪ್ರೀ ವೆಡ್ಡಿಂಗ್ ಮಾಡ್ಕೊಳಕ್ ಹೋಗಿ ಭಾಳ ಮಂದಿ ಕಡೆ ಬೈಸ್ಕೊಂಡ್ಬಿಟ್ಟಿದ್ದೆ ಅವಾಗ.
ಹ್ಮ್.
ಯಾಕಂದ್ರೆ ನಮ್ಮ ಜನಕ್ಕೆ ಗೊತ್ತಿದ್ದಿದ್ದಿಲ್ಲ ಪ್ರೀ ವೆಡ್ಡಿಂಗ್ ಅಂದ್ರೆ ಏನಂತ ಹೇಳಿ.
ಅಣ್ಣ ಯಾಕೆ ಹಿಂಗೆ ಕಲರ್ ಮಾಡ್ಕೊಂಡ?
ಅಣ್ಣ ಅಣ್ಣ ಅಂದ್ ಭಾಳ ಇತ್ತು ಅವಾಗ. ಹಾಂ, ದೀಕ್ಷಾನ ದಿವಾಕರ್ ದೀಕ್ಷಾ ಅಂತ ಮಾಡ್ಯಾರ. ಆ ಕಡೆ ಗಂಡನ ಮನೆ ಸೈಡ ಕರೀತಾರ ದೀಕ್ಷಾ ಅಂತ ಹೇಳಿ. ನಮ್ಮ ಊರಾಗ ಬಾಬಾ ಬಂಗಾರ ದೀಕ್ಷಾ.
ನಿಂಗೆ ಅಕ್ಕ ನೋಡ್ರಿ ನೆನಪು ಬರತ್ತದವ. ನಮ್ಮ ಅವ್ವನ್ ಚಲೋ ನಿಮಿಷ ನಿನಗೆ ಆಕಿ ಇಲ್ಲೇ ಅದಾಳ ನೋಡು, ಈಕಿನೇ ನೋಡು. ಯಾರ್ರಿ ಕೇಳಿರ್ತಾರ್ರಿ, ನೀ ಎಟ್ ಅಂತವ ನೋಡ್ತಿಯಲ್ಲ. ಇವ್ರ ಅಣ್ಣ ತಂಗಿ ಏನು? ಅಣ್ಣ ತಂಗಿ. ಹ್ಮ್. ಭೀಮಮ್ಮ.
ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನೀ
ನಾನು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್.
ಹೋತಾವ ಯೂಟ್ಯೂಬಿಗೆ. ಅಕ್ಕಿ ಏನಾರ ನಮ್ದು ನಡೀತದಿಲ್ಲ, ನಂದು ನಿಮ್ದು ಇಟ್ಟೆ ನಡೀತದ. ವಿಚಿತ್ರ ಕಾಯಿಲೆ. ಹ್ಮ್. ಮತ್ತೆ ಕಟ್ಕೊಂಡಿರ್ತೀನಿ.